ಓಂ ಗುರುಭ್ಯೋ ನಮಃ. ಒಂದು ವೇಳೆ ಒಮ್ಮೆ ಒಬ್ಬ ರಾಜನು ಹೇಗಾದರೂ ಮಾಡಿ ತನ್ನ ತಾಯಿಯ ಋಣ ತೀರಿಸಿ ಈ ಜಗತ್ತಿನಲ್ಲಿ ಅದ್ವಿತೀಯನಾಗಬೇಕೆಂಬ ನಿರ್ಧಾರ ಮಾಡುತ್ತಾನೆ. ನಿರ್ಧಾರ ಮಾಡಿ ಆತನು ತನ್ನ ತಾಯಿಯ ಹತ್ತಿರ ಹೋಗುತ್ತಾನೆ. ಹೋಗಿ, ಅಮ್ಮ, ಏನು ಮಾಡಿದರೆ ನಾನು ನಿನ್ನ ಋಣ ಮುಟ್ಟಿಸಬಹುದು ಎಂದು ಕೇಳುತ್ತಾನೆ. ಅದಕ್ಕೆ ತಾಯಿ ಹೇಳುತ್ತಾಳೆ, ಯಾಕೆ ಮಗ, ನಾನೇನಾದರೂ ನಿನಗೆ ಋಣ ಮುಟ್ಟಿಸುವಂತ ಕೇಳ್ತಿದ್ದೀನಾ ಅಂತ ಅಂತಾಳೆ. ಅದಕ್ಕೆ ಅವನು ಹೇಳ್ತಾನೆ, ನನಗೆ ಮುಟ್ಟಿಸುವುದಿದೆ ಅಮ್ಮ, ಏನು ಮಾಡಿದರೆ ಮುಟ್ಟುತ್ತೆ ಅಂತ ಅಷ್ಟೇ ಹೇಳು ಎಂದು ಹಠ ಹಿಡಿಯುತ್ತಾನೆ. ಹಾಗಿದ್ರೆ ಇವತ್ತು ರಾತ್ರಿ ನೀನು ನನ್ನ ಪಕ್ಕದಲ್ಲಿಯೇ ಮಲಗಿಕೋ, ನಾಳೆ ಬೆಳಗ್ಗೆ ನಾನು ನಿನಗೆ ಏನು ಮಾಡಬೇಕೆಂದು ಹೇಳುತ್ತೇನೆ ಎಂದು ಅಮ್ಮ ಹೇಳುತ್ತಾಳೆ. ಸರಿ ಎಂದು ರಾಜ ಮಲಗಲು ಅಮ್ಮನ ಹತ್ತಿರ ಬರುತ್ತಾನೆ. ಅಲ್ಲೇ ಪಕ್ಕದಲ್ಲೇ, ಅಂದರೆ ಒಂದೇ ಹಾಸಿಗೆಯ ಮೇಲೆಯೇ ಮಲಗುತ್ತಾರೆ. ಇನ್ನೇನು ರಾಜನ ಕಣ್ಣು ಮುಚ್ಚುತ್ತಿರುತ್ತೆ. ಅಷ್ಟರಲ್ಲಿ ಅಮ್ಮ, ಮಗ, ನನಗೆ ಯಾಕೋ ಬಾಯಾರಿಕೆಯಾಗಿದೆ, ಸ್ವಲ್ಪ ನೀರು ತಂದು ಕೊಡ್ತೀಯಾ ಅಂತ ಕೇಳ್ತಾಳೆ. ಸರಿ ಆಗ್ಲಮ್ಮ ಅಂತ ಹೇಳಿ ಆತ ನೀರು ತಂದು ಕೊಡುತ್ತಾನೆ. ನೀರು ತಂದು ಕೊಟ್ಟು ಮತ್ತೆ ನಿದ್ರೆ ಹೋಗೋಕೆ ಪ್ರಯತ್ನ ಮಾಡ್ತಾನೆ. ಇನ್ನೇನು ಕಣ್ಣು ಮುಚ್ಚುತ್ತಿರುತ್ತೆ. ಅಷ್ಟರಲ್ಲಿ ಅಮ್ಮ ಆ ನೀರಿನ ತಂಬಿಗೆಯನ್ನ ಉರುಳಿಸಿ ಬಿಡ್ತಾಳೆ. ಹಾಸಿಗೆ ಎಲ್ಲ ಒದ್ದೆಯಾಗುತ್ತೆ. ನಿದ್ರೆಯಲ್ಲಿ ಹೋಗುತ್ತಿರುವ ರಾಜನಿಗೆ ಸ್ವಲ್ಪ ಕೋಪ ಬರುತ್ತೆ. ಏನಮ್ಮ, ಇದೇನ್ ಮಾಡಿದೆ ಅಂತ ಕೇಳ್ತಾನೆ. ಅಮ್ಮ ಹೇಳ್ತಾಳೆ, ಏನೋ ಕೈಜಾರಿ ಬಿದ್ದೋಯ್ತು ಮಗ ಅಂತಾಳೆ. ಸರಿ ಬಿಡು ಅಂತ ಹಾಸಿಗೆ ಬದಲಿಸಿ ಬೇರೆ ಹಾಸಿಗೆಯನ್ನು ತಂದು ಹಾಸಿ ಅದರ ಮೇಲೆ ಮಲಗುತ್ತಾರೆ. ಮತ್ತೆ ರಾಜ ನಿದ್ರೆಯಲ್ಲಿ ಹೋಗ್ತಿರ್ತಾನೆ. ಹೋಗ್ತಿರ್ಬೇಕಾದ್ರೆ ಮತ್ತೆ ಅಮ್ಮ ಅವನನ್ನು ಎಬ್ಬಿಸ್ತಾಳೆ. ಎಬ್ಬಿಸಿ ಹೇಳ್ತಾಳೆ, ಮಗ, ನನಗೆ ಯಾಕೋ ಹಸಿವೆ ಆಗ್ತಿದೆ, ತಿನ್ನೋಕೇನಾದ್ರೂ ತಂದು ಕೊಡ್ತೀಯಾ ಅಂತ ಕೇಳ್ತಾಳೆ. ಏನಮ್ಮ, ಇಂಥ ಹೊತ್ತಿನಲ್ಲಿಯೂ ನಿನಗೆ ಹಸಿವೆಯಾ ಎಂದು ಸ್ವಲ್ಪ ಕೋಪ ತಾಪದಿಂದ ತಂದು ಕೊಡ್ತಾನೆ. ಅಮ್ಮ ತಿಂತಾಳೆ. ಮಧ್ಯರಾತ್ರಿಯ ಸಮಯ ಆಗಿರುತ್ತೆ. ಮತ್ತೆ ರಾಜ ನಿದ್ರೆಗೆ ಹೋಗಲು ಪ್ರಯತ್ನ ಮಾಡ್ತಾನೆ. ಇನ್ನೇನು ರಾಜ ನಿದ್ರೆ ಹೋಗ್ತಿರ್ತಾನೆ. ಮತ್ತೆ ಅಮ್ಮ ಆತನನ್ನು ಎಬ್ಬಿಸಿ, ಮಗ, ನನಗೆ ಬಾಯಾರಿಕೆ ಆಗ್ತಿದೆ, ಮತ್ತೆ ಇನ್ನೊಂದು ಸ್ವಲ್ಪ ನೀರು ತಂದು ಕೊಡ್ತೀಯಾ ಅಂತ ಕೇಳ್ತಾಳೆ. ಆತನಿಗೆ ಕೋಪ ತುಂಬಾನೇ ಜಾಸ್ತಿ ಆಗುತ್ತೆ. ಆದರೂ ಹೇಗೋ ಮಾಡಿ ನೀರನ್ನು ತಂದು ಕೊಡ್ತಾನೆ. ತಂದು ಕೊಟ್ಟು ಮಲಗೋಕ್ ಹೋಗ್ತಾನೆ. ಮಧ್ಯರಾತ್ರಿಯ ಸಮಯ ಮೀರಿರುತ್ತೆ. ರಾಜನಿಗೆ ಅತಿಯಾದ ನಿದ್ರೆ ಬರುತ್ತಿರುತ್ತೆ. ಇನ್ನೇನು ಕಣ್ಣು ಮುಚ್ತಿರ್ತಾನೆ ಅನ್ನುವಷ್ಟರಲ್ಲಿ ಮತ್ತೆ ಅಮ್ಮ ಆ ನೀರನ್ನ ಮತ್ತೆ ಚೆಲ್ಲಿ ಬಿಡುತ್ತಾಳೆ. ಈ ಸಲ ರಾಜನಿಗೆ ಅತಿಯಾದ ಕೋಪ ಬಂತು. ಕೋಪದಲ್ಲಿ ಆತ ಅಮ್ಮನನ್ನ ಬೈಯೋಕ್ ಶುರು ಮಾಡ್ತಾನೆ. ಹಾಗೆ ಹೀಗೆ ಅಂತ, ಏನಮ್ಮ ತಿಳಿಯಲ್ವಾ, ಅಷ್ಟು ತಿಳಿಯಲ್ವಾ, ಹಾಗೆ ಹೀಗೆ ಏನೋ ಒಂದು ಬೈಯೋಕೆ ಶುರು ಮಾಡ್ತಾನೆ. ಅದಕ್ಕಮ್ಮ ಹೇಳ್ತಾಳೆ, ಮಗ, ನೀ ನನ್ನ ಋಣ ಮುಟ್ಟಿಸಬೇಕು ತಾನೆ, ಒಂದೇ ದಿನಕ್ಕೆ ಇಷ್ಟು ನಿನಗೆ ಕೋಪ ತಾಪಗಳಾಗ್ತಿದೆಯಾ ಅಂತ ಅಮ್ಮ ಕೇಳ್ತಾಳೆ. ಮಗ, ನೀನೇನಾದ್ರೂ ನನ್ನ ಋಣ ಮುಟ್ಟಿಸಲೇಬೇಕು ಅಂದ್ಕೊಂಡಿದ್ರೆ ಇವತ್ತಿನ ರಾತ್ರಿ ಏನು ನಡೆದಿದೆಯೋ ಇದನ್ನು ನೀನು ಆನಂದದಿಂದ 3 ವರ್ಷನಾದರೂ ಅನುಭವಿಸಬೇಕು ಮಗ. ಈ 3 ವರ್ಷಗಳಾದ ನಂತರ ಕನಿಷ್ಠ 15 ವರ್ಷನಾದರೂ ನನ್ನ ಊಟ, ನನ್ನ ಬಟ್ಟೆ, ನಾನುಂಡ ಪಾತ್ರೆ ತೊಳೆಯುವುದು, ನನ್ನ ಆರೋಗ್ಯದ ಕಾಳಜಿ, ಈ ಎಲ್ಲ ಕಾರ್ಯಗಳನ್ನು ನೀನು ನಿನ್ನ ಕೈಯಾರೆ ಸ್ವತಃ, ಅದು ಬೇಸರವಿಲ್ಲದೆ, ಕೋಪವಿಲ್ಲದೆ, ತಾಪವಿಲ್ಲದೆ ಆನಂದದಿಂದ ಮಾಡಬೇಕು ಮಗ. ಇಷ್ಟು ನೀನೇನಾದರೂ ಮಾಡಿದ್ದೇ ಆದರೆ ಒಂದು ಚೂರು ಋಣ ನೀ ಮುಟ್ಟಿಸಿದಂತಾಗುತ್ತೆ ಅಂತ ತಾಯಿ ಇನ್ನೂ ಹೇಳ್ತಿರ್ತಾಳೆ. ಇದೆಲ್ಲ ಕೇಳಿದ ರಾಜನಿಗೆ ತಾಯಿಯ ಋಣ ಮುಟ್ಟಿಸುವುದು ಎಷ್ಟು ಕಷ್ಟ ಅಂತ ತಿಳಿದು ಬಿಟ್ಟಿರುತ್ತೆ. ತಿಳ್ಕೊಂಡು ಆತ ತಾಯಿಗೆ ಕ್ಷಮಿಸಿಬಿಡು ಅಮ್ಮ ಅಂತ ಹೇಳಿ ಸಾಷ್ಟಾಂಗ ನಮಸ್ಕಾರ ಹಾಕಿರ್ತಾನೆ. ಬಂಧುಗಳೇ, ಖಂಡಿತವಾಗಿಯೂ ಈ ಸೃಷ್ಟಿಯಲ್ಲಿ ಯಾರಿಂದಲೂ ಕೂಡ ತಾಯಿಯ ಋಣ ಮುಟ್ಟಿಸುವುದು ಸಾಧ್ಯವಿಲ್ಲ. ಆದರೆ ಒಂದಿಷ್ಟು ಮುಟ್ಟಿಸಲೂಬಹುದು ಎಂದು ನನ್ನ ಮಾತು. ಅದು ಹೇಗೆ ಎಂದರೆ, ಯಾವ ಮಗನು ತಿಳುವಳಿಕೆ ಬಂದಾಗಿನಿಂದ ತನ್ನ ತಾಯಿಯ ಅಂತ್ಯದವರೆಗೆ ತನ್ನ ವರ್ತನೆಯಿಂದ ಮತ್ತು ತನ್ನ ಕಾರ್ಯಗಳಿಂದ ಪ್ರತಿದಿನವೂ ತನ್ನ ತಾಯಿಯ ಕಣ್ಣಿಂದ ಆನಂದ ಬಾಷ್ಪ ಹರಿಸುತ್ತಾನೋ ಅಂತಹ ಮಗನು ತಾಯಿಯ ಋಣ ತೀರಿಸುವಲ್ಲಿ ಒಂದು ಚೂರು, ಒಂದಿಷ್ಟು ಸಫಲವಾಗುತ್ತಾನೆ ಎಂಬುದು ನನ್ನ ಹೇಳಿಕೆ. ಧನ್ಯವಾದಗಳು.